ಾಗಿ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ವ್ಯವಸ್ಥಾಪಕ ಸಂಸ್ಥೆಯ ಸದಸ್ಯನಾಗಿ ಹಾಗೂ ಅಧ್ಯಕ್ಷನಾಗಿ ನಾನು ಆಯ್ಕೆ ಮಾಡಿದಂತಹ ಎಲ್ಲ ನಮ್ಮ ಸಹ ಸದಸ್ಯರುಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸಿದ್ದೇನೆ ಅದೇ ರೀತಿ ಶ್ರೀ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಕ್ಷೇತ್ರದ ಎಲ್ಲ ಪರಿವಾರ ದೈವ ದೇವರುಗಳ ಅನುಗ್ರಹ ಸುಬ್ರಹ್ಮಣ್ಯ ಮಠಾಧೀಶ್ವರ ಆಶೀರ್ವಾದ ಕಳೆದ ಕೊರಗಜ ದೇವದ ಆಶೀರ್ವಾದ ಎಲ್ಲದರಿಂದ ಮತ್ತೆ ನಾನು ಕ್ಷೇತ್ರದಲ್ಲಿ ನಾನು ಒಂದು ಈ ಒಂದು ಹುದ್ದೆಯನ್ನು ಅಲಂಕರಿಸಲು ನನಗೆ ಸಹಾಯ ಮಾಡಿದೆ ಹೇಳಿ ನಾನು ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಅದೇ ರೀತಿ ನಾನು ನನ್ನ ಒಂದು ಸಾಮಾಜಿಕ ಜೀವನದಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ನಾನು ಸಾಮಾಜಿಕ ಜೀವನದಲ್ಲಿದ್ದೇನೆ ನಾನು ಮಾಡಿದಂಥ ಸೇವೆ ನಾನು ಮಾಡಿದಂಥ ಕೆಲಸಗಳು ಮತ್ತು ನನಗೆ ನಮ್ಮ

ಪದಾಧಿಕಾರಿಗಳ ಡಿ ಮತ್ತು ನಮಗೆ ಹೆಸರಲ್ಲಿ ಬಹುಶಃ ಬಹಳಷ್ಟು ಒಂದು ಸಾವಿರಾರು ವರ್ಷ ಎಲ್ಲ ಈ ಒಂದು ಸ್ಥಳೀಯ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳ ಹೊಸ ಹತ್ತಿ ನನಗೆ ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಅಡಚಣೆಗಳು ಬಂದಾಗ ಈಗ ಯಾಕಂತಂದರೆ ನಾನೊಬ್ಬ ಸ್ಥಳೀಯ ಮಟ್ಟದ ನಾಯಕ ಸ್ಥಳೀಯ ಮಟ್ಟದ ನನ್ನ ಗ್ರಾಮ ಪರಿಷತ್ ಮೆಂಬರ್ ಆಗಿ ಕೆಲಸ ನಾನು ನನಗೆ ಕ್ಷೇತ್ರ ಬಿಟ್ಟು ನನ್ನ ಮೇಲೆ ರಾಜಕೀಯದಲ್ಲಿ ಆಗಿ ಯಾವುದೇ ಕ್ಷೇತ್ರದಲ್ಲಿ ನಾನು ಸುಬ್ರಹ್ಮಣ್ಯ ಬಿಟ್ಟು ಅದರಿಂದ ಉನ್ನತ ಮಟ್ಟ ಹೋಗುವಂಥ ಆಕಾಂಕ್ಷೆಯೂ ಇರಲಿಲ್ಲ ಮತ್ತು ಅದರ ಬಗ್ಗೆ ನನ್ನ ಅಷ್ಟು ತಾಕತ್ತು ನನಗಿರಲಿಲ್ಲ ಆದರೆ ನಮ್ಮದೇ ಕ್ಷೇತ್ರದಲ್ಲಿರುವಂಥ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ಅತ್ಯಂತ ದೊಡ್ಡ ಹುದ್ದೆ ಆದಂಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯನ್ನು ಅಲಂಕರಿಸಬೇಕು ಅಂತ ನನಗೆ ಮೊದಲು ನನ್ನ ಒಂದು ಮಹತ್ವಾಕಾಂಕ್ಷೆ ಇತ್ತು ಆ ಮೂಲಕ ಸುಬ್ರಹ್ಮಣ್ಯ ದೇವರು ಇವತ್ತು ನನಗೆ ತಾನು ನನ್ನ ಸೇವೆ ಅವರಿಗೆ ಬೇ ಅವರ ನನ್ನ ಮುಖಾಂತರ ಅವರ ಸೇವೆಯನ್ನು ಮಾಡಿಸಬೇಕು ಅನ್ನುವಂಥ ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಾರೆ ನಾನು ಬಹುಶಃ ಪ್ರಥಮವಾಗಿ ಹೇಳುವುದು ಅಂತ ಹೇಳಿದರೆ ಮುಖ್ಯವಾಗಿ ಅದು ಯಾತ್ರಿಕರು ಬರುವಂಥ ಪ್ರವಾಸಿಗರು ಬರುವಂಥ ಭಕ್ತರು ಬರುವಂಥ ಕ್ಷೇತ್ರ ಭಕ್ತರ ಅನುಕೂಲತೆಗೆ ಹೇಗೆ ಬಹಳಷ್ಟು ವ್ಯವಸ್ಥೆಗಳು ಈ ಆಗಿದೆ ಇಂದಿನ ನಮ್ಮ ವ್ಯವಸ್ಥಾಪಕ ಸಮಿತಿಯವರು ಮಾಡಿದ್ದಾರೆ ಅದು ಇನ್ನೂ ಮುಂಚೆಗೆ ಬಹಳಷ್ಟು ಐವತ್ ಮೂರು ವರ್ಷಗಳ ಭವಿಷ್ಯವನ್ನು ಸೃಷ್ಟಿ ಕೊಟ್ಟು ಯೋಜನೆ ತಗೊಳ್ಳುವ ನಮ್ಮಲ್ಲಿ ಒಂದು ಒಂದು ಹಲವಾರು ಕಂಪನಿಗಳಲ್ಲಿ ಕೊಟ್ಟು ನಾನು ಎದು ವರ್ಷ ಆದಷ್ಟು ಸಮಯಾವಕಾಶ ಇಲ್ಲ ನಾನು ಒಂದು ಅದೇ ರೀತಿ ನಮ್ಮ ಈ ಒಂದು ಯೋಗ್ಯತೆ ಕಾರ್ಯಕ್ರಮಗೊಳಿಸಲಿಕ್ಕೆ ನಮ್ಮೆಲ್ಲ ವ್ಯವಸ್ಥಾಪನಾ ಸಂಸ್ಥೆಯ ನಮ್ಮ ಎಲ್ಲ ಸದಸ್ಯರುಗಳು ಎಲ್ಲರನ್ನೇ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಸಭೆ ಸೌಲಭ್ಯಗಳು ಸ್ಥಳೀಯರಿಗೆ ಸಾಂತ್ರಿಕರಿಗೆ ನಾವು ಯಾವ ರೀತಿ ನಾವು ಪ್ರಯೋಜನಗಳನ್ನು ಮಾಡ್ತೇವೆ ಅನುಕೂಲಗಳನ್ನು ಮಾಡ್ತೇವೆ ಸ್ಥಳೀಯರಿಗೆ ಕೂಡ ತೊಂದರೆ ಆಗದ ರೀತಿಯಲ್ಲಿ ಮಾಡೋದಕ್ಕೆ ಬಹಳಷ್ಟು ಮುಖ್ಯ ನಾನು ಕಂಡುಕೊಂಡಂತೆ ವಿಚಾರ ಹಾಗೆ ಸ್ಥಳೀಯ ಎಲ್ಲ ಜನತೆಗೆ ತೊಂದರೆ ಆಗದಂತೆ ನಾವು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ತೇವೆ ದೇವಸ್ಥಾನದಲ್ಲಿ ಇರುವಂತಹ ಪುರುಷರಾಮ ದೇವಸ್ಥಾನ ಇಡೀ ರಾಜ್ಯಕ್ಕೆ ದೇಶಕ್ಕೆ ನಂಬರ್ ಒನ್ ದೇವಸ್ಥಾನ ನ್ಯೂನತೆಗಳು ಸಣ್ಣ ಪುಟ್ಟದ್ದೆಲ್ಲ ಇರ್ಬೋದು ಅದನ್ನೆಲ್ಲ ಸಂಪಡಿಸಿಕೊಂಡು ಹೋಗುವಂತೆ ಎಲ್ಲ ಕನಿಷ್ಠ ಎಲ್ಲ ವರ್ಗದವರ ಬಹಳ ಸಂಖ್ಯೆ ಸಿಬ್ಬಂದಿಗಳು ಕೂಡಷ್ಟೇ ಅವರ ಸಹಕಾರ ಒಂದು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯನ್ನು ಮಾಡಿಕೊಂಡು ಹೋಗುವುದು ಮೂರು ವರ್ಷ ಬಹುಶಃ ಈ ಮೂರು ವರ್ಷ ಅಂತ ಹೇಳುವಂಥದ್ದು ಬಹಳ ಸುಬ್ರಹ್ಮಣ್ಯ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕಾದ್ರೆ ಕಡಿಮೆ ಅವಕಾಶ ಕನಿಷ್ಠ ಒಂದು ಹತ್ತು ವರ್ಷ ಆದ್ರೆ ಯಾಕಂದ್ರೆ ಈಗಿನ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವುದಾದ್ರೂ ಒಂದು ಸಾವಿರ ರೂಪಾಯಿ ಕೆಲಸ ಮಾಡಬೇಕಾದ್ರೂ ಕೂಡ ಅದಕ್ಕೆ ಬಹಳಷ್ಟು ಅನುಮತಿಗಳು ಅನುಮತಿಗಳು ಇದಕ್ಕೆಲ್ಲ ಸಮಯಾವಕಾಶ ಆಗುತ್ತೆ ವಿಳಂಬ ಆಗುತ್ತೆ ಇರ್ತದೆಲ್ಲ ನಾನು ಸಂಪಡಿಸಿಕೊಂಡು ಬಹುಶಃ ಇಲ್ಲೇ ಇರುವ ಕಾರಣ ಸುಬ್ರಹ್ಮಣ್ಯ ಬ್ರಹ್ಮಣ್ಯದಲ್ಲಿ ನಾನು ಇದ್ದೇನೆ ಸುಬ್ರಹ್ಮಣ್ಯದ ದೇವಸ್ಥಾನದಿಂದ ನೂರು ಮೀಟರ್ ಐವತ್ತು ಮೀಟರ್ ದೂರದಲ್ಲಿ ನಾನು ದಿನಪಟ್ಟು ಇರುವಂತಹ ಮುಂದಾಗ ನಾನು ಭೇಟಿ ಕೊಟ್ಟು ಇಲ್ಲೇ ಬೇರೆ ಆಗ್ತದೆ ನಾನು ಬಹುಶಃ ಬೇರೆ ಇನ್ನೊಬ್ಬರು ಮಾಡೋದಕ್ಕಿಂತ ನಾನು ಒಂದು ಪ್ರಯತ್ನದಲ್ಲಿ ಆದಷ್ಟು ಬೇಕು ಜಾಸ್ತಿ ನಾನು ಅಭಿವೃದ್ಧಿ ಮಾಡಿ ಅಂತ ಒಂದು ಆತ್ಮವಿಶ್ವಾಸ ನನ್ನ ತನ್ನಲ್ಲಿ ದೇವಂತೆಲ್ಲ ಸಹಕಾರ ಮುಂದಿನ ದಿನಗಳಲ್ಲಿ ಈ ಚಿತ್ರವನ್ನು ಅರ್ಜು ಮಾಡಿ ನಮ್ಮ ಕಾರ್ಯನಿರ್ವಹಣಿಕರು ಈಗ ಬಂದವರು ಈಗ ಮುಕ್ತಾಗಿ ಬಹಳಷ್ಟು ಅದರ ಬಗ್ಗೆ ಕಾನೂನಿನ ಬಗ್ಗೆ ಪ್ರತಿಯೊಂದರ ಬಗ್ಗೆ ಒಂದು ನಾಲೆಜ್ ಹೊಂದಿರುವಂತಹ ಅವರ ಸಹಕಾರ ಪಡೆದುಕೊಂಡು ಬಹುಶಃ ಆಡಳಿತ ವ್ಯವಸ್ಥಾಪನಾ ಸಮಿತಿ ಮತ್ತು ಕಾರ್ಯನಿರ್ವಹಣಾಧಿಕಾರಿ ಅವರು ಮುಖ ನಾಣ್ಯಾಗಿ ನಾವು ಯಾವುದೇ ಒಂದು ನಮ್ಮೊಳಗೆ ಯಾವುದೇ ಒಂದು ಭೇದ ಭಾವ ಕುಂದುಕೊಳ್ತಾರೆ ಅವಕಾಶ ಮಾಡ್ತೇವೆ ಮತ್ತು ಬಹುಶಃ ಮಾಡಿದ ವ್ಯವಸ್ಥಾಪನಾ ಸಮಿತಿ ಇವತ್ತು ಆಗಬೇಕಾದ್ರೆ ಅಹ್ ಇವತ್ತು ನಾನು ಸುದ್ದಿ ಪತ್ರಿಕೆ ನೋಡಿದೆ ಗಜಪ್ರಸವ ಅಂತ ಹೇಳುವಂಥ ಒಂದು ವರ್ಡ್ ಬಂದಿದ್ದಲ್ಲಿ ಅದು ಯಾಕೆ ಆಯಿತು ಅಂತ ಹೇಳಿದರೆ ನೂರ ಇಪ್ಪತ್ತೈದು ಜನ ಆಕಾಂಕ್ಷಿಗಳ ನೂರ ಇಪ್ಪತ್ತೈದು ಜನ ಕೂಡ ಅರ್ಹರೆ ನೂರ ಇಪ್ಪತ್ತೈದು ಜನ ಕೂಡ ಯೋಗ್ಯರೆ ಬಹುಶಃ ಯಾರ್ಯಾರನ್ನು ಅಯೋಗ್ಯರನ್ನು ಅರ್ಹರನ್ನು ತಂದು ಮೂಡಿಸಿದರೆ ಇದಕ್ಕಿಂತ ಮುಂದೆ ಆದಾಗೆ ಯಾವಾಗಲೇ ಮಾಡಬಹುದು ಬಟ್ ನಾವು ನಮ್ಮ ಸರಕಾರ ಇರ್ಬೋದು ಆ ರೀತಿ ಮಾಡಲಿಲ್ಲ ಅರ್ಹರನ್ನು ಅಳಿ ಹೋಗಿ ಒಂದು ನಿರ್ಣಯಕ್ಕೆ ಬರಲಿಕ್ಕೆ ಎಷ್ಟು ಸಮಯ ಬೇಕಾಗಿತ್ತು ವಿನಃ ಬೇರೆ ಯಾವುದೇ ಕಾರಣ ಆಗಿದೆ ಆಗಿದೆಯಲ್ಲ ಸಂತೋಷ ವಿಷಯ ಎಲ್ಲ ಪತ್ರಕರ್ತರು ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಸಹಕಾರ ಬೇಕು ಎಲ್ಲ ಸ್ಥಳೀಯರ ಸಹಕಾರ ಬೇಕು ಮುಖ್ಯವಾಗಿ ನಮ್ಮ ಸುದ್ದಿ ಶೆಟ್ಟರು ಈಗ ತಾನೇ ಬಂದರು ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾನು ಹಾಗೆ ನೆನಪಿಸಿಕೊಂಡೆ ಮತ್ತೊಮ್ಮೆ ಎಲ್ಲರೂ ಅವರ ಎಲ್ಲರೂ ಅವರ ಅಭಿಲಾಷ್ ಕೂಡ ಬಂದಿದ್ದಾರೆ ಕೃಷ್ಣ ಹೊಂದಿದ್ದಾರೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವರ ಅಭಿಲಾಷ್ಕೊಂಡಿದ್ದಾರೆ ಎಲ್ಲರೂ ಸಹ ಆಶೀರ್ವಾದ ಎಲ್ಲರ ಒಂದು ಸಹಕಾರದ ಹೇಳಿಕೆಗೆ ಮುಂದೆ ಅವರು ಕೊಟ್ಟವರು ನಾನು ಯಾವುದೇ ಒಂದು ಇವತ್ತು ಇವತ್ತು ನಾನು ಏನೇ ಆಗಲಿ ಕಾರಣ ಆದರೂ ತುಂಬ ಜನ ಇದ್ದಾರೆ ಇನ್ನೊಂದು ಸಲ ನಾನು ಪತ್ರಿಕಾಗೋಷ್ಠಿ ಮಾಡಿದರೆಲ್ಲ ವಿಶ್ವತವಾಗಿ ಯೋಜನೆಗಳನ್ನು ತಿಳಿಸ್ತಾನೆ ಧನ್ಯವಾದ ಮುಂದೆ ಮತ್ತೊಂದು ನಮ್ಮ ಹಳೆಯ ಅಂದ್ರೆ ಒಂದು ಟರ್ಮಿಗಿಂತ ಮುಂದೆ ಇದ್ದ ಆಡಳಿತ ವ್ಯವಸ್ಥೆ ಸಮಿತಿ ನಮ್ಮ ನಿತ್ಯಾನಂದ ಇರುವಾಗ ಅದಕ್ಕೆ ಬಹಳಷ್ಟು ಒಳ್ಳೆಯ ಯೋಜನೆ ಹಾಕೊಂಡಿತ್ತು ಬರೀ ಹದಿನಾಲ್ಕು ಕೋಟಿಯಲ್ಲಿ ಆಗ ಹಾಗೆ ಅಂತ ಹಾಕ್ಲಿಕ್ಕೆ ಯೋಜನೆ ಹಾಕೊಂಡಿದ್ರು ನಂತರ ಬಂದಂತ ಸಮಿತಿಯವರು ಈ ಬಗ್ಗೆ ಏನು ಯೋಜನೆ ಮಾಡಿದ್ರು ಗೊತ್ತಿಲ್ಲ ಬಹುಶಃ ಅವರ ಒಂದು ಕಳೆದ ಒಂದು ಮೂರು ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಬಹಳಷ್ಟು ಕುಂಠಿತವಾಗಿ ಸುಬ್ರಹ್ಮಣ್ಯ ಹತ್ತು ವರ್ಷ ಅವರು ನಮ್ಮ ಉದ್ದೇಶ ಸುಬ್ರಹ್ಮಣ್ಯ ಐವತ್ತು ವರ್ಷ ಕುಂಟಿತ ತಗೊಂಡೋಗಿ ಆ ಏನು ನಿತ್ಯಾನಂದ ಮುಂದೋಡಿ ಕಾಲದಲ್ಲಿ ಯೋಜನೆಗಳಾಗಿತ್ತು ಬಹುಶಃ ಚೆನ್ನಾಗಿತ್ತು ಯೋಜನೆ ಯಾವ ಕಾರಣದಿಂದ ಅದನ್ನು ತಡೆ ಹಿಡಿಯಲಾಯಿತು ಅಥವಾ ಅದು ಆಗದಂತೆ ಅದು ಇದಾದ ಅದು ಅನುಷ್ಠಾನ ಆಗದಂತೆ ಬಹಳಷ್ಟು ಬೇರೆ ಬೇರೆ ರಾಜಕೀಯ ಕಾರಣಗಳು ಬಂದಿದೆ ಗೊತ್ತುಂಟು ಅದನ್ನು ನಾನು ನಾಳೆಯಿಂದಲೇ ತಕ್ಷಣ ಸಭೆ ಕೊರತು ಎಲ್ಲರ ಅಭಿಪ್ರಾಯಗಳನ್ನು ತಗೊಂಡು ಈಗ ಮೊನ್ನೆ ಮಾಸ್ಟರ್ ಪ್ಲಾನ್ ಮೀಟಿಂಗ್ ಆಯ್ತು ಎರಡು ತಿಂಗಳಲ್ಲಿ ಆಗ ಏನಾಗಿತ್ತು ಹೇಳಿದ್ರೆ ಅದನ್ನು ಐವತ್ತು ಕೋಟಿ ಅದನ್ನು ಆ ಯೋಜನೆ ಅಷ್ಟು ಅದರ ಐವತ್ತು ಕೋಟಿ ಏನು ಯಾಕೆ ಏನು ಅಂತ ಗೊತ್ತಿಲ್ಲ ನನಗೆ ಅದರ ಬಗ್ಗೆ ಅಧ್ಯಯನ ಮಾಡಬೇಕಿದೆ ಆದ್ರೂ ಪ್ರಥಮ ಆದ್ಯತೆ ನೀವು ಕೇಳಿದಾಗ ಎಲ್ಲರೂ ಪ್ರಥಮ ಆದ್ಯತೆ ನಮ್ಮ ಜೊತೆ ಕುತ್ತಿ ಯಾಕಂದ್ರೆ ನಾಲ್ಕು ಎಷ್ಟೋ ವರ್ಷ ಸಾವಿರಾರು ವರ್ಷ ಹಿಂದಿನ ಈ ದೇವಸ್ಥಾನ ಸಂಪೂರ್ಣ ಶಿಥಿಲ ನಾವು ಕಂಡಿದ್ದೇವೆ ತರ್ಪನ ಹಾಕಿದ್ದನ್ನು ಕಂಡಿದ್ದೇವೆ ನಾವೇ ಅದರ ಬಗ್ಗೆ ಈಕೆಗಳನ್ನು ಮಾಡಿದ್ದೇವೆ ವರದಿಗಳನ್ನು ಮಾಡಿದ್ದೇವೆ ಊರುಗಳನ್ನು ಕೊಟ್ಟಿದ್ದೇವೆ ಬಹುಶಃ ನಾವು ಇಲ್ಲಿ ಅಧ್ಯಕ್ಷ ನನಗೆ ಸುಬ್ರಹ್ಮಣ್ಯ ದೇವರು ನಮ್ಮ ಮುಖಾಂತರ ಮಾಡಿಸಿದ್ದೇವೆ ಅನುಗ್ರಹ ಮಾಡುವಂತ ತಿಳ್ಕೊಂಡೇವೆ ಮುನ್ನೂರು ಕೋಟಿ ಅಲ್ಲ ಸುಬ್ರಹ್ಮಣ್ಯ ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಒಂದು ಸಪರೇಟ್ ಒಂದು ಅಂಗ ಆದರೆ ಅದು ವ್ಯವಸ್ಥಾಪನಾ ಸಮಿತಿಯ ಸಲಹೆಗಳನ್ನು ತಕೊಂಡು ಅವರ ಬೇಡಿಕೆಗಳನ್ನು ತಗೊಂಡು ಅನುಷ್ಠಾನ ಮಾಡುವಂಥ ಕೆಲಸ ಮಾಡ್ಲಾನ್ ಇತ್ತು ಅದಕ್ಕೆ ತುಂಬ ಬೇರೆಯಾದ ಲೋಕೋಪ ಇಲಾಖೆ ಸಬ್ಡೀಸನ್ ಇದೆ ಅದರ ಮುಖಾಂತರ ಈಗಾಗಲೇ ಎರಡು ತಿಂಗಳ ಒಂದು ನಮ್ಮ ಮಾನ್ಯ ಸಚಿವರಾದ ರೆಡ್ಡಿ ಅವರು ಬಹುಶಃ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ ರಾಮಲಿಂಗ ರೆಡ್ಡಿ ಸರ್ ಅವರಿಗೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಸಭೆಯನ್ನು ಮಾಡಿದ್ದೆವು ಮಾಡಿ ಉದೂರು ಪೂರ್ತಿಯ ಯೋಜನೆಗಳು ಅದರಲ್ಲಿ ಏನೇನು ಬರ್ತದೆ

ಆಗ್ಲೇಬೇಕು ಯಾಕಂದ್ರೆ ಬಹಳಷ್ಟು ಜನ ಮಧ್ಯಾಹ್ನದ ಭೋಜನ ರಾತ್ರಿ ಭೋಜನ ಮಾಡ್ಲಿಕ್ಕೆ ಸಾಲ ಕಷ್ಟಪಡೋದನ್ನ ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ ಬಹಳ ನಾವು ನಮಗೆ ಒಂದು ಅಧಿಕಾರಗಳನ್ನು ನಮಗೆ ಬರಲ್ಲ ಆದ್ರೂ ಕೂಡ ನಾವು ಇಷ್ಟ ತನಕ ಅದರ ಬಗ್ಗೆ ದೂರಗಳನ್ನು ಕೊಡುತ್ತಾ ಮನವಿಗಳನ್ನು ಇದು ನಮ್ಮ ಕೈಗೆ ಅಧಿಕಾರ ಬಂದಿದೆ ಕಾರಣ ಮಾಡೋದಕ್ಕೆ ಸುಲಭ ತಕ್ಷಣ ಅದನ್ನು ಸಹ ನಾವು ಸಾರಿಗೆ ಮಾಡ್ತೇವೆ ಚಾಲನೆ ಕೊಡ್ತೇವೆ ಅದಕ್ಕೆ ಒಂದು ಕೆಲಸ ಆಗಲಿಕ್ಕೆ ನನ್ನ ಪ್ರಕಾರ ನಾನು ಹಾಕಿ ಹೇಳಿದೆ ಮೂರು ವರ್ಷಗಳ ಕಾಲಾವಧಿ ಬಹಳಷ್ಟು ಕಡಿಮೆ ಮುನ್ನೂರು ನಾಲ್ನೂರು ಕೋಟಿ ಕೆಲಸ ಆಗಿರೊಂದು ಹತ್ತು ವರ್ಷ ಆದರೂ ಕನಿಷ್ಠ ಬೇಕು ಆದ್ರೆ ಚಾಲನೆ ಕೊಡ್ತಾ ಇದ್ದಾರೆ ಪ್ರಾರಂಭ ಮಾಡ್ತಾ ಇದ್ದಾರೆ ಮುಂದೆ ಬಂದವರು ಅದನ್ನು ಪುನರ್ಸ್ಕೊಂಡು ಹೋದಾರು ಅಂತ ಹೇಳೋದು ಭರವಸೆ ಮೂರು ವರ್ಷ ನೀವೇ ಅಧ್ಯಕ್ಷ ನಮ್ಮ ನಿಯಮ ಪ್ರಕಾರ ಒಂದು ನಮ್ಮ ಸರ್ಕಾರದ ನೇಮಕವಾದಂಥ ಸಮಿತಿ ನಾವು ಚುನಾವಣೆಯಲ್ಲಿ ಗೆದ್ದವರಲ್ಲ ಸರ್ಕಾರ ನಮ್ಮ ನೇಮಕ ಮಾಡಿದ್ದು ಆ ನಿಯಮಗಳು ಏನಿದೆ ಅದರಲ್ಲಿ ಮೂರು ವರ್ಷದ ಅವಕಾಶ ಒಂದು ಅಧ್ಯಕ್ಷನಿಗೆ ಇರ್ತದೆ ಮತ್ತೆ ಬದಲಾದ ಸನ್ನಿವೇಶಗಳು ಏನೆಲ್ಲ ಆಗ್ತದೆ ಅಂತ ಗೊತ್ತಿಲ್ಲ ಅದು ಆಮೇಲೆ ಯೋಚನೆ ಮಾಡ್ತೀವಿ